ಕೃಷ್ಣಾ ನದಿ ದಂಡೆಯ ಫಲವತ್ತು ಮಣ್ಣು ಸಾಗಾಟದ ಹಿಂದೆ ಪ್ರಭಾವಿಗಳ ಕೈವಾಡ.
ಆಗ ಮೂರನೇ ತಾರೀಕಿಗೆ ನನ್ನ ಮೇಲೆ ಒಂದು ಕಾರಲ್ಲಿ ಒಂದು ಆರು ಜನ, ಒಂದು ಮೂರು ಬೈಕಲ್ಲಿ ಒಂದು ಆರು ಜನ, ಒಂದು ಹತ್ತು ಹನ್ನೆರಡು ಜನ ನನ್ನನ್ನು ಊರಲ್ಲಿ ಹುಡುಕ್ತಾ ಇದ್ರು ಬಂದು. ಆವಾಗ ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು, ಯಾರೋ ನಿಮ್ಮನ್ನು ಕೇಳ್ಕೊಂಡು ಬಂದಿದ್ದಾರೆ, ಅವ್ರು ಯಾರೋ ಯಾರು ಅಂತ ಗೊತ್ತೇ ಇಲ್ಲ, ಇಲ್ಲಿ ಹೊಸಬ್ರದಾರ ಅವರು ಅಂತಂದಾಗ ನನಗೆ ಗೊತ್ತಾಯ್ತಿದು ಮಣ್ಣಿನವರೇ ಇವರೆಲ್ಲ, ತಿಪ್ಪರ್ನವರು ಕಳ್ಸ್ಯಾರೋ ಯಾರು ಕಳ್ಸ್ಯಾರೋ ಈ ಅಕ್ರಮ ಮಣ್ಣು ಸಾಗಾಟದಂತಲೇ ವಿಷಯವಾಗೇ ಬಂದಾರ ಅವ್ರು. ಬರೋದ ಅದಕ್ಕೆ ಬಂದು
ಇಪ್ಪತ್ತು ದಿನ ಆಯ್ತು ಒಬ್ಬ ತಾಲೂಕಾ ದಂಡಾಧಿಕಾರಿಗೆ ಯಾವ ಕ್ಷೇತ್ರದ ವ್ಯಾಪ್ತಿ ಯಾವುದಕ್ಕೆ ಬರುತ್ತೆ ಮತ್ತು ಹೋರಾಟಗಾರರಿಗೆ ಯಾವ ರೀತಿ ಉತ್ತರ ಕೊಡಬೇಕನ್ನೋ ಕನಿಷ್ಠ ಸೌಜನ್ಯ ಕೂಡ ತಾಲೂಕು ದಂಡಾಧಿಕಾರಿಗೆ ಇಲ್ಲದೆ ಇರೋದು ಹೋರಾಟಗಾರರಿಗೆ ಮಾಡುವಂಥ ಅವಮಾನ. ಕಾನೂನಾತ್ಮಕವಾಗಿ ಮಣ್ಣು ಎತ್ತೋದಕ್ಕೆ ಯಾರೇ ಒಬ್ಬ ವ್ಯಕ್ತಿಗೂ ಕೂಡ ಅವಕಾಶ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಅವಕಾಶ ಇರದೇ ಇರುವಂಥ ಸಂದರ್ಭದಲ್ಲಿ ಕೂಡ ತಾಲೂಕು ಆಡಳಿತ ಕಳೆದ ಇಪ್ಪತ್ತು ದಿನದಿಂದನೂ ಕೂಡ ಕಣ್ಮುಚ್ಚಿ ಕೂತ್ಕೊಂಡಿರೋದು, ಎಲ್ಲೋ ಒಂದು ಕಡೆ ತಹಶೀಲ್ದಾರರು ಯಾರ್ದೋ ಒಬ್ರು ರಿಮೋಟ್ ಕಂಟ್ರೋಲಲ್ಲಿ ಇದ್ದಾರೆ ಅಂತ ನಮಗೆ ಅನ್ನಿಸ್ತಾ ಇದೆ.
ನಿಮ್ಗೇನು ಕೃಷಿ ವಿಶ್ವವಿದ್ಯಾಲಯದವ್ರು ಏನಾದರೂ ಪ್ರಮಾಣ ಪತ್ರ ಕೊಟ್ಟಾರ ಅದು ಕೃಷಿಗೆ ಫಲವತ್ತಾದಂಥ ಮಣ್ಣು ಅಂಥೇಳಿ? ಮತ್ತು ಮೇಲಾಗಿ ಇನ್ನೊಂದು ಏನಪ್ಪ ಅಂತಂದ್ರೆ, ಊರು ಮುಂಭಾಗದಲ್ಲಿ ಕೊರಿ ಕೊನಾರ್ ಮಾಡೋದ್ರಿಂದ, ಅಲ್ಲಿ ತೆಗ್ಗು ಹಡ್ಡೋದ್ರಿಂದ ಯಾರಿಗೆ ತೊಂದರೆ ಆಗ್ತದ? ಅಲ್ಲಿ ಇರ್ತಕ್ಕಂಥ ಸ್ಥಳೀಯರಿಗೆ, ದನ ಕರುಗಳಿಗೆ ಅಲ್ಲಿ ಮೊಸಳೆ ಬಂದು ವಾಸ ಆಗ್ತಾವೆ ತೆಗ್ಗು.
ಕೃಷ್ಣಾ ನದಿ ದಂಡೆಯಲ್ಲಿ ಫಲವತ್ತಾದ ಕಪ್ಪು ಎರೆ ಮೆಕ್ಕಲು ಮಣ್ಣಿನ ಅಕ್ರಮ ಸಾಗಾಟ ತಡೆಯುವಲ್ಲಿ ವಿಫಲರಾಗಿರುವ ಅಧಿಕಾರಿಗಳ ನಡವಳಿಕೆಯನ್ನು ಖಂಡಿಸಿ ಮೂರು ಮಂಗಗಳ ಫ್ಲೆಕ್ಸ್ನೊಂದಿಗೆ ಕಣ್ಣು, ಬಾಯಿ ಹಾಗೂ ಕಿವಿಗೆ ಕಪ್ಪು ಬಟ್ಟಿಯನ್ನ ಕಟ್ಟಿಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ವನ ಯುವಜನ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಮಂಗಳವಾರ ಪಟ್ಟಣದ ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ವಿನೂತನ ಪ್ರತಿಭಟನೆಯನ್ನು ನಡೆಸಿ ತಹಸೀಲ್ದಾರ್, ಪೊಲೀಸ್ ಹಾಗೂ ಕೆಬಿಜಿಎನ್ಎಲ್ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ವಿಡಂಬನ ಶೈಲಿಯಲ್ಲಿ ಚಾಟಿ ಬೀಸಿದರು. ಈ ವೇಳೆ ಮಾತನಾಡಿದ ಕರವೇ ಅಧ್ಯಕ್ಷ, ತಂಗಡಿಗೆಯ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಂಗಯ್ಯ ಸಾರಂಗಮಠ್, ತಂಗಡಿಗೆಯಿಂದ ನಾರಾಯಣಪುರ ಡ್ಯಾಂ ಹಿಂಭಾಗದ ಅಯ್ಯನಗುಡಿ ಗ್ರಾಮದವರೆಗೆ ಕೃಷ್ಣಾ ನದಿ ದಂಡೆಯಲ್ಲಿರುವ ಫಲವತ್ತಾದ ಕಪ್ಪು ಮಣ್ಣನ್ನ ರೈತರ ಹೆಸರಿನಲ್ಲಿ ಕಳ್ಳ ಸಾಗಣೆ ಮಾಡಲಾಗುತ್ತಿದೆ. ಇದರಿಂದ ಸರ್ಕಾರಕ್ಕೆ ಹಾಗೂ ಇದರಿಂದ ರಾಜ್ಯ ಸರ್ಕಾರಕ್ಕೆ ನಷ್ಟವಾಗುತ್ತಿರುವುದು ಮಾತ್ರವಲ್ಲದೆ ನದಿ ದಂಡೆಯಲ್ಲಿ ಆಳವಾದ ತಗ್ಗು ಸೃಷ್ಟಿಯಾಗಿ ಭವಿಷ್ಯದಲ್ಲಿ ಜನ ಜಾನುವಾರುಗಳಿಗೆ ಅಪಾಯಕಾರಿಯಾಗಿ ಪರಿಣಮಿಸಲಿದೆ. ಅಕ್ರಮ ತಡೆಯುವಂತೆ ಮನವಿ ಸಲ್ಲಿಸಿದರು. ಲೋಕಾಯುಕ್ತರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಹೋದರು. ತಹಶೀಲ್ದಾರ್, ಪೊಲೀಸ್, ಕೆಬಿಜಿಎನ್ಎಲ್ ಅಧಿಕಾರಿಗಳು ಮಾತ್ರ ಕ್ರಮಕ್ಕೆ ಮುಂದಾಗದೆ ಮೌನಕ್ಕೆ ಶರಣಾಗಿದ್ದಾರೆ. ಪರಿಸ್ಥಿತಿ ಹೀಗೆಯೇ ಮುಂದುವರೆದಲ್ಲಿ ಕಾನೂನು ಹೋರಾಟದ ಜೊತೆಗೆ ಸರ್ಕಾರದ ಮಟ್ಟದಲ್ಲೂ ಸಹ ಮನವಿ ಸಲ್ಲಿಸಿ ಹೋರಾಟವನ್ನು ತೀವ್ರಗೊಳಿಸಬೇಕಾಗುತ್ತದೆ ಎಂದರು.
ಇವತ್ತು ತಹಸೀಲ್ದಾರ್ಗೆ ನಾನು ಒಂದು ಮೂರಕ್ಕೆ ನಾನು ದೂರು ಕೊಟ್ಟೆ ಫಸ್ಟು, ಈ ಥರ ಅಕ್ರಮ ಮಣ್ಣು ಸಾಗಾಟೆ ಮಾಡ್ತಾರ ಅಂತ. ಅದಕ್ಕಿಂತ ಮೊದಲು ಒಂದು ಎಂಟತ್ತು ದಿವಸ ಮೌಖಿಕವಾಗಿ ಫೋನ್ನಾಗ ಹೇಳ್ತಾ ಇದ್ದೆ, ಕೇಳಲಿಲ್ಲ, ಒಂದು ದಿವ್ಸನೂ ಬರಲಿಲ್ಲ ಅವ್ರ ಆ ಕಡೆ. ಅದಾದ ನಂತರ ನಾನು ಹದಿಮೂರನೇ ತಾರೀಕಿಗೆ ನಾನು ಧರಣಿ ಕೊಡ್ತೀವಿ, ಹದಿನೆಂಟನೇ ತಾರೀಕಿಗೆ ಒಂದು ದಿನದಂದಾಗೂ ಸಮೇತ ಬಂದಿಲ್ಲ. ನಿನ್ನೆ ಲೋಕಾಯುಕ್ತರಿಗೆ ಬಂದರು, ಆ ಪಾಯಿಂಟ್ ಸಿಕ್ತು. ಮತ್ತು ಇವತ್ತು ವಿಜಿಲೆನ್ಸ್ ಅವರು ಬಂದಾರ, ಅವ್ರಿಗೂ ಪಾಯಿಂಟ್ ಸಿಕ್ತು.
ಮತ್ತು ಇಲ್ಲಿ ಆಡಳಿತಕ್ಕೆ ಇವರು ವಿಲೇಜ್ ಅಕೌಂಟೆಂಟು ಮತ್ತು ಈ ಸರ್ಕಲ್ ಅವರು ಅವ್ರ ಕೈಯಾಗ ಕೆಲಸ ಮಾಡೋರು ಏನು ಮಾಡ್ತಾರ, ಮತ್ತು ಅವ್ರಿಗೆ ಯಾಕೆ ಇವೆಲ್ಲ ಪಾಯಿಂಟ್ ಗೊತ್ತಾಗಲಿಲ್ಲ? ನಾವು ಹೇಳಿದ್ವಿ, ಜಾಗ ಸಮೇತ ಹೇಳಿದ್ವಿ, ಇವ್ರು ತಾಲೂಕಿನವ್ರು ಅವ್ರು ಡಿಸ್ಟಿಕ್ನವ್ರು ಬಂದವ್ರಿಗೆ ಸಿಕ್ಕವ್ರು ಅವ್ರ ಹತ್ರ ಹೋಗಿ ಈಗ ಅದಕ್ಕೆ ಇವರೇ ಅವ್ರಿಗೆಲ್ಲ ಬೆಂಬಲವಾಗಿ ನಿಂತಿದ್ದಾರಂತ ಡೈರೆಕ್ಟಾಗಿ ಗೊತ್ತಾಗ್ತೈತೆ, ಮತ್ತೇನು ಇಂಡೈರೆಕ್ಟ್ ಅಲ್ಲ, ಇವರೇ ಅವ್ರಿಗೆ ಬೆಂಬಲವಾಗಿ ನಿಂತಿದ್ದಾರೆ, ನಿಂದಿರಲಿ. ಇವಾಗ ನನಗೆ ನಿನ್ನೆ ಲೋಕಾಯುಕ್ತರು ಬಂದಿದ್ದ ಬಂದಾಗ ಹೇಳಿದಾರ, ನಾಳೆನೇ ನಾನು ಇದೆಲ್ಲ ನಾನು ಮೌಖಿಕವಾಗಿ ಹೇಳಿದ್ದು ಎಲ್ಲದು ಒಂದನೇ ತಾರೀಕಿಗೆ ಅವ್ರಿಗೆ ದೂರು ಕೊಟ್ಟಿದ್ದಾಗಿರ್ಬೋದು, ಹದಿಮೂರನೇ ತಾರೀಕಿಗೆ ನಾನು ಧರಣಿ ಕೊಡ್ತೀನಿ ಅಂತ ಇವೆಲ್ಲ ಆದಾಗೂ ಕೂಡ ಅವರೇನು ಕ್ರಮ ಕೈಗೊಂಡಿಲ್ಲ. ನಾನು ಮಾನ್ಯ ತಹಸೀಲ್ದಾರ್ ಸಾಹೇಬ್ರನ್ನ ಒಳಗೊಂಡು ಕೆ ಬಿ ಜಿನ್ನಲ್ಲಿ ಅಧಿಕಾರಿಗಳು ಒಳಗೊಂಡು ನಾನು ಲೋಕಾಯುಕ್ತರಿಗೆ ದೂರು ಕೊಡ್ತಾ ಇದ್ದೀನಿ. ನಾಳಿಂದನೇ ಆ ಪ್ರೊಸೆಸ್ ಸ್ಟಾರ್ಟ್ ಆಗ್ತೈತಿ, ಅವ್ರು ಅದನ್ನ ಎದುರಿಸ್ಲಿ. ಮತ್ತು ಈ ಸದ್ಯ ಇದನ್ನ ರಿಪೀಟ್ ಏನಾದರೂ ಮತ್ತೆ ಇವತ್ತು ಈಗೇನು ಈಗ ಎರಡು ದಿನ ಆಯ್ತು, ನಿನ್ನೆ ಇವತ್ತು ಬಂದಾಗೈತಲ್ಲ, ಮತ್ತೆ ಏನಾರು ಎರಡು ದಿನ ಆದ ನಂತರ ಮತ್ತೆ ಸ್ಟಾರ್ಟ್ ಆದ್ರೆ ನಾವು ಇದಕ್ಕಿಂತ ಈ ಈ ಥರ ಸ್ಟ್ರೈಕ್ ಬಿಡ್ತೀವಿ. ನಾವು ಕಾನೂನು ಮುಖಾಂತರ ಮತ್ತೆ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಿ ನಮ್ಮದು ರೈಟಿಂಗ್ನಾಗ ಮಾಡ್ತೀವಿ ಕೆಲಸ. ಇನ್ನು ಸ್ಟ್ರೈಕ್ ಮಾಡಿದ್ರೆ ಏನೂ ಉಪಯೋಗ ಇಲ್ಲ ಇಲ್ಲಿ ಆಡಳಿತದ ವ್ಯವಸ್ಥೆ ಅವ್ರ ಕೈಯಾಗಿರುವಂಥ ಅಧಿಕಾರಿಗಳು ಇವರು. ಅದಕ್ಕೆ ನಾವು ಇವತ್ತು ಕಣ್ಣು ಮೂಗು ಬಾಯಿ ಮುಚ್ಕೊಂಡು ಕುಂತಿದ್ದಾರೆ ಸಾಹೇಬ್ರು ಅಂತ ಹೇಳಿ, ಇವರು ದಂಡಾಧಿಕಾರಿಗಳಲ್ಲ, ಇವ್ರಿಗೆ ನಾವು ದಂಡ ಅಧಿಕಾರಿಗಳು ಅಂತ ಹೇಳ್ಬೇಕಾಗ್ತಾ. ನಮ್ಮ ಸರ್ಕಾರದ ನಾವು ನಾವು ದುಡ್ದಂಥ ತೆರಿಗೆ ಹಣದಲ್ಲಿ ನಿಮ್ಗೆ ಸಂಬಳ ಕೊಟ್ಟು ನಮ್ಮನ್ನು ನೋಡ್ರಿ ಅಂತ ಕೂಡ್ಸಿರೋದು, ನೀವು ಯಾರು ರಾಜಕಾರಣಿಗಳ ಕೈಗೊಂಬೆ ಆಗ್ಬೇಡ್ರಿ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ತೆರಿಗೆ ಹಣದಾಗ ನಾವು ನಿಮ್ಗೆ ಸಂಬಳ ಫಿಕ್ಸ್ ಮಾಡಿರೋದು, ನಮ್ಮ ಕೆಲಸ ಮಾಡಲಿಕ್ಕೆ ಮಾತ್ರ ನೀವು ಇರೋದಿಲ್ಲಿ. ಹಾಂ, ನೀವು ನನಗೊಂದ್ಸರಿ ನಿನ್ನೆ ಲೋಕಾಯುಕ್ತ ರೇಡ್ ಆಗಿದೆ ಸರ್, ನೀವು ಏನು ಮಾಡ್ತಾ ಇದ್ರಿ, ಹೊಟ್ಟೆ ಸಿಗ್ತಾ ಇಲ್ಲ, ಯಾರು ಮಣ್ಣು ಹೊಡಿತಾ ಇಲ್ಲ ಅಂತಿದ್ರಿ. ನಾನು ನಿಮ್ಗೆ ಫೋನ್ ಮಾಡಿದಾಗ ನನ್ನ ಹತ್ರ ಒಂದು ಮೂರ್ನಾಲ್ಕು ನಿಮಿಷ ಮಾತಾಡಿದ್ರಿ. ಅಲ್ಲ, ನನಗೆಲ್ಲಿ ಗೊತ್ತು, ನಾನು ಒಬ್ಬನ, ನಾನು ಯಾವ್ದಂತ ನೋಡಲಿ ಯಾವ್ದಂತ ಮಾಡಲಿ, ಏ ಬ್ಯಾಸರಾಗಿದ್ರೆ ಬಿಟ್ಟು ಹೋಗ್ರಿ ಸರ್. ಆದ್ರೆ ಈ ಥರ ಬಂದವ್ರಿಗೆ ನಮ್ಮಂಥ ತಿಳುವಳಿಕೆ ಇರೋರ್ಗೇನೆ ನೀವು ಈ ರೀತಿ ಹೇಳ್ತೀರಿ ಅಂದ್ರೆ ಇನ್ನು ಉಳಿದು ಸಾಮಾನ್ಯ ಜನರ ಗತಿ ಏನು? ಇಲ್ಲೆಲ್ಲ ತಹಸೀಲ್ದಾರ್ ಆಫೀಸ್ನಾಗ ಏನು ನಡೀತಾ ಇದೆ ಅಂತ ಎಲ್ಲ ಗೊತ್ತು ನಮ್ಗೆ. ಹ್ಞೂ ಇನ್ನು ಮುಂದೆ ಆ ಥರ ಆಗ್ಬಾರ್ದು. ನಾವು ಏನು ಹೋರಾಟ ಇಲ್ಲಿ ನಿಲ್ಲಲ್ಲ ಸ್ವಾಮಿ, ಇದು ಮುಂದುವರಿತೈತಿ. ಒಂದು ಕಾರಲ್ಲಿ ಒಂದು ಆರು ಜನ, ಒಂದು ಮೂರು ಬೈಕಲ್ಲಿ ಒಂದು ಆರು ಜನ, ಒಂದು ಹತ್ತು ಹನ್ನೆರಡು ಜನ ನನ್ನ ಊರಲ್ಲಿ ಹುಡುಕ್ತಾ ಇದ್ರು ಬಂದು. ಅವಾಗೂ ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು, ಯಾರೋ ನಿಮ್ಮನ್ನು ಕೇಳ್ಕೊಂಡು ಬಂದಿದ್ದಾರೆ, ಅವ್ರು ಯಾರೋ ಯಾರು ಅಂತ ಗೊತ್ತೇ ಇಲ್ಲ, ಇಲ್ಲಿ ಹೊಸಬ್ರದಾರ ಅವರು ಅಂತಂದಾಗ ನನಗೆ ಗೊತ್ತಾಯ್ತಿದು ಮಣ್ಣಿನವರೇ ಇವರೆಲ್ಲ, ತಿಪ್ಪನ್ನವರು ಕಳಿಸ್ಯಾರೋ ಯಾರು ಕಳಿಸ್ಯಾರೋ, ಈ ಅಕ್ರಮ ಮಣ್ಣು ಸಾಗಾಟಿದ್ದಂತನೇ ವಿಷಯವಾಗೇ ಬಂದಾರ ಅವ್ರು. ಬರೋದೇ ಅದಕ್ಕೆ ಬಂದಿದ್ರು. ನಾನು ಅವಾಗ ಒನ್ ಒನ್ ಟೂಗೆ ಮತ್ತು ನಾನು ಮೊನ್ನೆ ಸಿ ಪಿ ಎಸ್ ಐ ಸಾಹೇಬ್ರಿಗೆ ಕರೆ ಮಾಡಿದಾಗ ನೀವು ಒನ್ ಒನ್ ಟೂ ಕರೆ ಮಾಡು, ಅವ್ರನ್ನ ಅಲ್ಲೇ ಬಂದೆ ಅಂತ ಹೇಳಿ ಕೂಡಿಸು, ನಾವು ಬರ್ತೀವಿ ಅಂದರು. ಅಷ್ಟೊತ್ತಿಗೆ ಅವರು ಕೂಡ ಖಾಲಿ ಮಾಡ್ಕೊಂಡು ಹೋಗಿದ್ರು ಊರನ್ನ. ಇದು ನಡೆದಿರೋದು ಸತ್ಯ. ಇದು ಬೇಕಾದ್ರೆ ಊರಲ್ಲಿ ಯಾರು ಬೇಕಾದ್ರೆ ಚೌಕಾಸಿ ಮಾಡ್ರಿ. ಇವತ್ತು ನಾವು ಓಡಾಡೋ ಸ್ಥಿತಿ ಸಮೇತ ಸರಿ ಇಲ್ಲ. ಅದೇ ಆಗಳೇ ಹೇಳ್ತಾ ಇದ್ದವು ಅಲ್ಲಿ ಅವ್ರು ನನಗೆ, ನಿನ್ನ ಟೈಮ್ ಮಾಡು, ಮನೆ ಬೇಗ ಸೇರ್ಕೋ, ನೀನು ಮುದ್ದೇಬಿಹಾಳಕ್ಕೆ ಬಂದ್ರೆ ಬೇಗ ಹೋಗು ಅಂತ ಅನ್ನುವಂಥದ್ದು ಮಾತು ಹೇಳ್ತಾ ಇದ್ದ. ಯಾಕಂದ್ರೆ ಒಳ್ಳೆ ಇನ್ಕಮ್ ಇರಲ್ಲಿ ನಾವು ಕಟ್ ಮಾಡಿಬಿಟ್ರೆ ನಾವು ಅವ್ರ ಕಣ್ಣಿಗೆ ವಿಲನ್ ಆಗೆ ಕಾಣ್ತೀವಿ. ಇದು ಮಾತ್ರ ಸತ್ಯ ಸರ್. ನನಗೂ ಸಂಸಾರ ಇದೆ, ಹೆಂಡ್ರಿದೆ, ಮಕ್ಳಿದಾವೆ, ನನಗೆ ಗೊತ್ತಾಗ್ತೈತೆ ಒಂದೊಂದು ಸರಿ ಇಂಥವೆಲ್ಲ ನಾವಾರ ಯಾಕೆ ಮಾಡ್ಬೇಕಪ್ಪ ಅಂತ. ಆದ್ರೆ ಅನಿವಾರ್ಯ ನಾವು ಅದರಿಂದ ಬಂದಿರೋದ್ರಿಂದ ತನಕ ನಾವು ನೋಡ್ಕೊಂಡು ಸುಮ್ಮನೆ ಹೋಗೋಕ್ಕಾಗಲ್ಲ. ನಾನು ನೋಡಿ ನೋಡಿ ಫೋನ್ ಮಾಡಿದೆ, ಬಂದ್ ಮಾಡ್ತಾರಂತ ಆಗ್ಲಿಲ್ಲ. ಆಗ್ಲಿದ್ದಾಗ ಈ ರೀತಿ ನಾವು ಕೂಡ ಹೋರಾಟಕ್ಕೆ ನಿಲ್ಬೇಕಾಯ್ತು, ನಿಲ್ತೀವಿ. ನಾವೇನು ಅದಕ್ಕೆ ಅಂಜಲ್ಲ ಸರ್, ನಾವು ಸಾವಿಗಾಗಿ ಅಂಜುವಂಥ ಮಕ್ಕಳು ಅಲ್ಲ. ಇರಲಿ, ಎಲ್ಲಿ ತನಕ ನಡಿತೈತಿ ನಡೀಲಿ. ಒಂದು ತಾಯಿ ಗಂಗಾ ಅಂದ್ರೆ ನೀರನ್ನ ದುರ್ಬಳಕೆ ಮಾಡ್ಕೊಳ್ಳೋರ್ನ ಮತ್ತೆ ಈ ಥರ ಮಣ್ಣನ್ನು ದುರ್ಬಳಕೆ ಮಾಡ್ಕೊಳ್ಳೋರ್ನ ತಾಯಿ ಎಂದೂ ಬಿಡಲ್ಲ. ನಿಮಗೆ ಇದು ಇದು ತಕ್ಕ ಪಾಠ ಇನ್ನೇನು ಸ್ವಲ್ಪ ದಿವಸದವರೆಗೆ ತಿಳಿತೈತಿ.
ಯುವಜನ ಸಂಘಟನೆಯ ರಾಜ್ಯಾಧ್ಯಕ್ಷ ಶಿವಾನಂದ್ ವಾಲಿ ಮಾತನಾಡಿ, ತಿಂಗಳ ಹಿಂದಿನಿಂದಲೂ ಈ ಕುರಿತು ಎಲ್ಲೆಡೆ ಚರ್ಚೆ ನಡೆಯುತ್ತಿದ್ದರೂ ಅನುಮತಿ ಇಲ್ಲದೆ ಫಲವತ್ತಾದ ಮಣ್ಣನ್ನ ಟ್ರಿಪ್ಗೆ ಐದು ಸಾವಿರ ರೂಪಾಯಿನಂತೆ ಅಕ್ರಮವಾಗಿ ಸಾಗಿಸಲಾಗುತ್ತಿದೆ. ಈ ಬಗ್ಗೆ ಗಮನ ಸೆಳೆದರೆ ತಹಶೀಲ್ದಾರ್ ಅವರು ಇದು ನನಗೆ ಸಂಬಂಧಿಸಿದ್ದಲ್ಲ, ಕೆಬಿಜೆಎನ್ಎಲ್ಗೆ ಸಂಬಂಧಿಸಿದ್ದು ಎನ್ನುತ್ತಾರೆ. ಪೊಲೀಸರು ತಹಶೀಲ್ದಾರ್ಗೆ ಕಂಪ್ಲೇಂಟ್ ಕೊಟ್ಟರೆ ಪ್ರಕರಣವನ್ನ ದಾಖಲಿಸಿಕೊಳ್ಳುವುದಾಗಿ ಹೇಳುತ್ತಾರೆ. ಭೇಟಿ ನೀಡಿ ಎಂದರೆ ತಹಶೀಲ್ದಾರ್, ಪಿಎಸ್ಐ ಅವರು ಸ್ಪಂದಿಸಿಲ್ಲ. ಇಪ್ಪತ್ತು ದಿನಗಳಾದರೂ ಹೋರಾಟಗಾರರಿಗೆ ಯಾವ ರೀತಿಯ ಸ್ಪಂದಿಸಬೇಕು ಎನ್ನುವ ಮನೋಭಾವ ಇಲ್ಲದಿರುವುದು ಸಹಿಸಲು ಅಸಾಧ್ಯ. ರೈತ ಸಂಘದವರು ಯಾರ್ದೋ ಮಾತು ಕೇಳಿ ಸೋಮವಾರ ಹೋರಾಟ ನಡೆಸಿದ್ದು ಅವರ ದಾರಿ ತಪ್ಪಿಸಿದಂತಾಗಿದೆ ಎಂದು ಕಿಡಿಕಾರಿದರು.
ಅವರು ಕ್ರಮ ಜರುಗಿಸಲಿಲ್ಲ. ಅನಿವಾರ್ಯವಾಗಿ ನಾವು ಹೋರಾಟ ಮಾಡಬೇಕಾಯ್ತು. ಅದ್ರ ಜೊತೆಗೆ ಕಳೆದ ಮೊನ್ನೆ ಸಂಡೇ ನಾವು ತಹಶೀಲ್ದಾರಿಗೆ ಫೋನ್ ಮಾಡಿದ್ವಿ, ಸಾಹೇಬ್ರೆ ನಾವು ಬರ್ತಾ ಇದ್ದೀವಿ, ಸ್ಪಾಟ್ ವಿಸಿಟ್ ಹೋಗೋಣ, ಅಲ್ಲೇನಾದ್ರು ಮರಳು ಮಾಫಿಯಾ ನಡಿ ಮಣ್ಣು ಮಾಫಿಯಾ ನಡೀತಾ ಇದೆ, ಅವ್ರ ವಿರುದ್ಧ ನೀವು ಕ್ರಮ ಜರುಗಿಸ್ರಿ ಅಂತ ಹೇಳಿದ್ವಿ. ನಾವು ಪೊಲೀಸ್ ಇಲಾಖೆಗೂ ಕೂಡ ನಾವು ಹೇಳಿದ್ವಿ, ನೀವು ಬನ್ನಿ, ನಾವು ಕೂಡ ನಿಮ್ಮ ಜೊತೆಗೆ ಬರ್ತೀವಿ, ಅಲ್ಲಿರುವಂಥ ಅಕ್ರಮವಾಗಿ ಏನು ಮಣ್ಣು ಸಾಗಾಟ ನಡೀತಾ ಇದೆ ಅದ್ರ ವಿರುದ್ಧ ಕ್ರಮ ಜರುಗಿಸ್ರಿ ಅಂತ ಹೇಳಿದ್ವಿ. ಇಷ್ಟೆಲ್ಲ ಹೇಳಿದಾಗ್ಲೂ ಕೂಡ ಅವ್ರು ಯಾವುದೇ ಕ್ರಮ ತಗೊಳ್ಳಿಲ್ಲ. ಸಂಡೇ ಹೇಳಿದಾಗ ನಮ್ಮ ಇಲಾಖೆಗೆ ಸಂಬಂಧಪಡಲ್ಲ, ಅದು ಕೆ ಬಿ ಜೆ ಎನ್ ಎಲ್ನವ್ರಿಗೆ ಬರುತ್ತೆ ಅಂತ ಹೇಳಿದ್ರು ಅವರು. ಇಪ್ಪತ್ತು ದಿನ ಆಯಿತು ಒಬ್ಬ ತಾಲೂಕು ದಂಡಾಧಿಕಾರಿಗೆ ಯಾವ ಕ್ಷೇತ್ರದ ವ್ಯಾಪ್ತಿ ಯಾವುದಕ್ಕೆ ಬರುತ್ತೆ ಮತ್ತು ಹೋರಾಟಗಾರರಿಗೆ ಯಾವ ರೀತಿ ಉತ್ತರ ಕೊಡಬೇಕನ್ನೋ ಕನಿಷ್ಠ ಸೌಜನ್ಯ ಕೂಡ ತಾಲೂಕು ದಂಡಾಧಿಕಾರಿಗೆ ಇಲ್ಲದೆ ಇರೋದು ಹೋರಾಟಗಾರರಿಗೆ ಮಾಡುವಂಥ ಅವಮಾನ. ಈಗಾಗಲೇ ತಾವು ಹೇಳ್ತಾ ಇದ್ರು ಇಲ್ಲಿ ಯಾವುದೂ ಮಣ್ಣು ಮಾಫಿಯಾ ನಡೀತಾ ಇಲ್ಲ ಅಂತ. ಈಗ ನಿನ್ನೆ ನೋಡಿದ್ರೆ ತಾವೇ ಕೂಡ ನಿನ್ನೆ ಟಿಪ್ಪರ್ನವರು ಮತ್ತು ಅದರ ಡ್ರೈವರ್ಗಳು ಚಾಲಕರು ಕೂಡ ಬಂದು ನಮಗೆ ಮಣ್ಣು ಮಾಫಿಯಾ ಮಾಡೋಕೆ ಪರ್ಮಿಷನ್ ಕೊಡ್ರಿ ಅಂತ ಹೇಳಿದ್ರು. ಬಹುತೇಕ ರೈತ ಸಂಘಗಳು ಕೂಡ ಅದಕ್ಕೆ ಬೆಂಬಲ ಕೊಟ್ಟಿತ್ತು. ನಾನು ರೈತ ಸಂಘಗಳಿಗೆ ಅದು ಏನು ಅವ್ರಿಗೆ ಮಿಸ್ಗೈಡೆನ್ಸ್ ಆಗಿತ್ತು ಅಥವಾ ಟಿಪ್ಪರ್ಗವ್ರಿಗೆ ಹೇಳಿ ಅವ್ರ ಮಾತು ಕೇಳಿ ಬಂದಿದ್ರು, ನಮಗಂತೂ ಅರ್ಥ ಆಗದೆ ಆಗದು. ಯಾಕಪ್ಪ ಅಂದ್ರೆ ರೈತ ಸಂಘದವ್ರಿಗೆ ಅಷ್ಟೇನಾದರೂ ರೈತರಿಗೆ ಅನುಕೂಲ ಮಾಡಿಕೊಡೋ ಆಗಿದ್ದಿದ್ರೆ ನಾವು ಒಂದನೇ ತಾರೀಕು ಮನವಿ ಪತ್ರ ಕೊಟ್ಟಿದ್ರು ಸಂಘ ಅವರು, ಅವತ್ತೇ ಕೂಡ ಅವ್ರ ಜೊತೆ ಮಾತಾಡಿ ಅವರು ಏನು ಅನುಕೂಲ ಮಾಡಿಕೊಡ್ಬೋದಾಯ್ತು ರೈತರಿಗೆ. ಆದರೆ ಕಾನೂನಾತ್ಮಕವಾಗಿ ಮಣ್ಣು ಎತ್ತೋದಕ್ಕೆ ಯಾರೇ ಒಬ್ಬ ವ್ಯಕ್ತಿಗೂ ಕೂಡ ಅವಕಾಶ ಇಲ್ಲ.
ಆ ಒಂದು ನಿಟ್ಟಿನಲ್ಲಿ ಅವಕಾಶ ಇರದೇ ಇರುವಂಥ ಸಂದರ್ಭದಲ್ಲಿ ಕೂಡ ತಾಲೂಕು ಆಡಳಿತ ಕಳೆದ ಇಪ್ಪತ್ತು ದಿನದಿಂದನೂ ಕೂಡ ಕಣ್ಮುಚ್ಚಿ ಕೂತ್ಕೊಂಡಿರೋದು ಎಲ್ಲೋ ಒಂದು ಕಡೆ ತಹಶೀಲ್ದಾರರು ಯಾರ್ದೋ ಒಬ್ರು ರಿಮೋಟ್ ಕಂಟ್ರೋಲಲ್ಲಿ ಇದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಇವತ್ತು ಈ ತಾಲೂಕಿನಲ್ಲಿ ಹೆಂಗಪ್ಪ ಅಂದ್ರೆ ಅಂಧ ದರ್ಬಾರ್ ನಡೆದಿದೆ ಇವತ್ತು. ಇವತ್ತು ಒಬ್ಬ ತಹಶೀಲ್ದಾರನೇ ಒಂದು ಅಲ್ಲಿ ಅಕ್ರಮ ನಡೀತಾ ಇದೆ, ಮಣ್ಣು ಸಾಗಾಟ ಆಗ್ತಾ ಇದೆ ಅಂದ್ರೆ ತಹಶೀಲ್ದಾರನೇ ಆಫೀಸ್ ಬಿಟ್ಟು ಬರ್ದೇ ಇರುವಂಥ ಸಂದಿಗ್ಧ ಪರಿಸ್ಥಿತಿ ಈ ತಾಲೂಕಿನಲ್ಲಿ ನಡೆದಿದೆ. ಅದಕ್ಕೆ ಕಾಣದ ಕೈಗಳು ಕೆಲವಷ್ಟು ರಾಜಕಾರಣಿಗಳು, ಭ್ರಷ್ಟರು ಮತ್ತು ದುಷ್ಟ ಶಕ್ತಿಗಳ ಕೈವಾಡ ಇದೆ. ಅದು ಶೀಘ್ರದಲ್ಲಿ ಈಗಾಗಲೇ ಜನತೆ ಗೊತ್ತಿದೆ, ಆ ಭ್ರಷ್ಟರು ಯಾರಿದ್ದಾರೆ, ದುಷ್ಟರು ಯಾರಿದ್ದಾರೆ ಅಂತ ಈಗಾಗಲೇ ತಾಲೂಕಿನ ಜನತೆ ಗೊತ್ತಿದೆ. ನಾವು ಹೇಳೋದಷ್ಟೇ, ಮಣ್ಣು ಮಾಫಿಯಾ ಮಾಡೋಕ್ಕಿಂತ ಮುಂಚೆ ರೈತರಿಗೆ ಅನುಕೂಲ ಮಾಡಿಕೊಡೋದಾದ್ರೆ ಟಿಪ್ಪರ್ನವರಾಗಲಿ ಅಥವಾ ಅವ್ರು ಯಾರು ಕಲೆಕ್ಷನ್ ಡಿಪಾರ್ಟ್ಮೆಂಟ್ ಇದೆ ಅವ್ರದ್ದು, ದೇವ್ರ ಹೆಸರಲ್ಲಿ ಉಂಡಿ ಕಾಸು ಮಡಗಿದಾರೆ ಅವರು, ಆ ಉಂಡಿಗೆ ಐನೂರು ರೂಪಾಯಿ ಹಾಕಿದಾಗ ಮಾತ್ರ ಮಣ್ಣು ಎತ್ತಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹಾಗಾಗಿ ನಿಮ್ಗೆ ರೈತರ ಹಿತಾಸಕ್ತಿ ಏನು ಕಾಡ್ತಾ ಇದೆ ಇದರಲ್ಲಿ? ನಿಮ್ಗೇನಾರು ರೈತರ ಬಗ್ಗೆ ಅಷ್ಟು ಅಭಿಮಾನ, ಪ್ರೀತಿ, ರೈತರ ಏಳಿಗೆ ಏನಾದರೂ ಇದ್ದರೆ ಸರ್ಕಾರದ ಮಟ್ಟದಲ್ಲಿ ಹೂಳೆತ್ತುವಂಥ ಕಾರ್ಯಕ್ರಮ ಮಾಡಿ ತಾಲೂಕಿನಾದ್ಯಂತ ಎಲ್ಲ ರೈತರ ಭೂಮಿಗಳಿಗೂ ಕೂಡ ಆ ಫಲವತ್ತಾದಂಥ ಮಣ್ಣನ್ನು ನೀವು ಹಾಕಬೇಕು. ಎಕರೆಗೆ ಒಂದು ಹತ್ತು ಎಕರೆನೋ ಹತ್ತು ಟ್ರಿಪ್ಪೋ ಇಪ್ಪತ್ತು ಟ್ರಿಪ್ಪೋ ಸಬ್ಸಿಡಿ ರೂಪದಲ್ಲಿ ಕೊಡ್ರಿ. ನೀವು ರೈತರ ಬಾಳನ್ನ ಹಸನ್ ಮಾಡೋರು ನೀವು. ಅದಿದು ಬಿಟ್ಟು ಹೋರಾಟಗಾರರ ಮೇಲೆ ಟೀಕೆ ಟಿಪ್ಪಣಿ ಮಾಡೋದು, ಹೋರಾಟಗಾರರ ಮೇಲೆ ಆರೋಪ ಮಾಡೋದು, ನಾವು ಯಾವತ್ತು ಹೋರಾಟ ಇಟ್ಕೊಂಡು ಎರಡನೇ ದಿನಕ್ಕೆ ಬಂದು ನೀವು ಅದರ ಪ್ರ ಪ್ರತಿರೋಧ ಒಡ್ಡೋದು, ಇವೆಲ್ಲನೂ ಕೂಡ ಸಂಘಟನೆಗಳಾಗಲಿ ರಾಜಕಾರಣಗಳಲ್ಲಿ ಈ ಅಭ್ಯಾಸಗಳನ್ನು ಈ ತಾಲೂಕಿನಲ್ಲಿ ಬಿಡಬೇಕು, ಬಂದ್ ಮಾಡಬೇಕು. ನೀವು ಮಣ್ಣು ಮಾಫಿಯಾ ಮಾಡೋದು ಲೀಗಲ್ ಅಂದರೆ ಅಟ್ಲೀಸ್ಟ್ ಲೀಗಲ್ ಮಾಡಿರಿ, ನಾವು ಅದನ್ನ ವಿರೋಧಿಸಲ್ಲ. ರೈತರಿಗೆ ಅನುಕೂಲ ಆಗುತ್ತೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ಅದನ್ನೇ ಬಂಡವಾಳ ಮಾಡ್ಕೊಂಡು ದಂಧೆ ಮಾಡ್ಕೊಂಡು ಐದು ಸಾವಿರ ಹತ್ತು ಸಾವಿರ ಸುಲಿಗೆಗೆ ನಿಂದ್ರದು ಎಷ್ಟು ಮಟ್ಟಿಗೆ ಸರಿ? ತಾಲೂಕು ಆಡಳಿತ ಇನ್ನೂ ಬದುಕಿದೆಯಾ ಸತ್ತಿದೆಯಾ? ನೋಡ್ತಾ ಇದ್ದೀವಿ, ಈ ಬೆಳಗ್ಗೆಯಿಂದ ನೋಡ್ತಾ ಇದ್ದೀವಿ, ಹದಿನೈದು ಇಪ್ಪತ್ತು ದಿನ ನೋಡ್ತಾ ಇದ್ದೀವಿ. ಏನು ಮಾಡ್ತಾ ಇದ್ದೀರಿ ನೀವು? ಇವತ್ತು ನಮ್ಗೆ ಎಲ್ಲೋ ಒಂದು ಕಡೆ ಹೋರಾಟಗಾರರಿಗೆ ಅವಮಾನ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ತಹಶೀಲ್ದಾರ್ ಆಗಲಿ, ಸಂಬಂಧಪಟ್ಟ ಇಲಾಖೆಯವರಾಗಲಿ ಅಥವಾ ಸಂಬಂಧಪಟ್ಟ ಗಣಿ ಮತ್ತು ಭೂ ಇಲಾಖೆಯವರಾಗಲಿ ಈವರೆಗೂ ಕೂಡ ಯಾರೂ ಭೇಟಿ ಕೊಟ್ಟಿಲ್ಲ. ಆದರೆ ನಾವು ಅವ್ರಿಗೆ ಸ್ಪಷ್ಟವಾಗಿ ಹೇಳಿದ್ವಿ, ನಮ್ದು ಒಂದು ದಿನದ ಹೋರಾಟ ಅಂತ. ಹಾಗಾಗಿ ಇಲ್ಲಿ ಕಾಣ್ತಾ ಇರುವಂಥ ಮೂರು ಮಂಗಗಳಿದ್ದಾವೆ, ನೀವು ನೋಡ್ತಾ ಇದ್ರೆ ಕೋತಿಗಳು. ಈ ಕೋತಿಗಳನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಈ ತಾಲೂಕಿನಲ್ಲಿ ಕಳ್ಳತನ ಮಾಡೋದನ್ನ ನೋಡಬೇಡಿ, ಕೇಳಬೇಡಿ, ಮತ್ತು ಅದ್ರ ವಿರುದ್ಧ ನೀವು ಮಾತಾಡಬೇಡ್ರಿ ಅನ್ನೋ ಸಂದೇಶನ ಈಗಾಗಲೇ ತಾಲೂಕು ಅಧಿಕಾರಿಗಳು ನಮ್ಗೆ ಬಾಹ್ಯವಾಗಿ ತಿಳಿಸಿದ್ದಾರೆ. ಯಾಕಂದ್ರೆ ಅವರು ಈಗ ಕಣ್ಣನ್ನು ಮುಚ್ಚಿದ್ದಾರೆ, ಬಾಯಿನೂ ಮುಚ್ಚಿದ್ದಾರೆ, ಕಿವಿನೂ ಮುಚ್ಚಿದ್ದಾರೆ. ಈಗ ಯಾವುದೇ ರೀತಿಯಾದಂಥ ಆಡಳಿತ ವ್ಯವಸ್ಥೆ ಇಲ್ಲಿಲ್ಲ, ಸಂಪೂರ್ಣ ನಿಷ್ಕ್ರಿಯವಾಗಿದೆ. ಅದೊಂಥರ ರಿಮೋಟ್ ಕಂಟ್ರೋಲು. ಅದು ರಿಮೋಟ್ ಯಾರ ಹತ್ರ ಐತೆ ಅಂತ ತಾಲೂಕಿನ ಜನತೆ ಗೊತ್ತೈತಿ. ಆ ರಿಮೋಟ್ ಆಪ್ರೇಟಿಂಗ್ ಮಾಡಿದಾಗ ಮಾತ್ರ ತಹಶೀಲ್ದಾರ್ ಯಾವ ಕಡೆ ತಿರುಗಬೇಕು, ಯಾವ ಕಡೆ ನೋಡಬೇಕು, ಏನು ಮಾತಾಡಬೇಕು, ಏನು ಬಿಡಬೇಕು ಅನ್ನೋದು ತಹಶೀಲ್ದಾರ್ ತೀರ್ಮಾನ ತಗೋತಾರೆ. ಹಾಗಾಗಿ ತಹಶೀಲ್ದಾರೇ, ಇಂಥ ಆಡಳಿತ, ಇಂಥ ಕೈಗೊಂಬೆಗೆ ವರ್ತಿಸೋದು ನಿಮ್ಗೆ ಶೋಭೆ ತರುವಂಥದ್ದಲ್ಲ ನಿಮ್ಮ ಹುದ್ದೆಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಹೋರಾಟ ಇವತ್ತಿಗೆ ನಿಲ್ಲಲ್ಲ.
ಬ- ಇದು ಕೊಟ್ಟಿಲ್ಲ ಅಂತ ಇವತ್ತು ರೈತ ಸಂಘದವ್ರಿಗೆ ಒಂದು ಮನವಿ ಮಾಡ್ಕೊಳ್ತೀನಿ. ಇವತ್ತೇನಪ್ಪ ಅಂದ್ರೆ ರೈತ ಸಂಘದವ್ರಿಗೆ ಏನಾದರೂ ರೈತರ ಬಗ್ಗೆ ಕಾಳಜಿ ಇದ್ದರೆ, ನಿಮಗೆ ಬದ್ಧತೆ ಇದ್ದರೆ, ನೀವು ಆ ಒಂದು ಕಂಪನಿ ಮುಂದೆ ಒಂದು ಕಬ್ಬಿನ ತೂಕ ಮಾಡುವಂಥ ವೇ ಬ್ರಿಡ್ಜನ್ನ ಅಳವಡಿಸೋಕ್ಕೆ ಹೋರಾಟ ಮಾಡ್ರಿ. ನಿಮ್ಮ ಹೋರಾಟಕ್ಕೆ ಸದಾ ಯಾವಾಗಲೂ ಬೆನ್ನೆಲುಬಾಗಿ ನಾನು ಪ್ರಾಣ ಬೇಕಾದರೂ ನಿಮ್ಮ ರೈತರಿಗೋಸ್ಕರ ಕೊಡ್ತೀನಿ. ನಿಮಗೆ ತಾಕತ್ತಿದ್ರೆ ಬಂದು ಅಲ್ಲಿ ಹೋರಾಟ ಮಾಡೋಣ. ಬಾಲಾಜಿ ಶುಗರ್ಸ್ ವಿರುದ್ಧ ನಾವು ಹೋರಾಟ ಮಾಡೋಣ, ನೀವು ಕೂಡ ಬನ್ನಿ. ನಾವೇನು ಇವತ್ತು ಸಂಘಟಕರು ಬಂದಿದ್ದೀವಿ, ನಾವು ಕೂಡ ಬರ್ತೀವಿ. ಹಾಗಾಗಿ ರೈತರಿಗೆ ಮೂಲವಾಗಿ ಎಲ್ಲಿ ಅನ್ಯಾಯ ಆಗ್ತಾ ಇದ್ದಾರೆ ಅದರ ವಿರುದ್ಧ ಧ್ವನಿ ಎತ್ತಿರಿ ನೀವು. ಈಗಾಗಲೇ ಹಿಂದೆ ನಾವು ನೋಡಿದ್ವಿ, ತೊಗರಿ ವಿಚಾರವಾಗಿ ಕಳಪೆ ಬೀಜ ವಿತರಣೆ ಮಾಡಿದಾರೆ ಅಂತ ನಾವೆಲ್ಲ ಹೋರಾಟ ಮಾಡಿದ್ವಿ. ರೈತ ಸಂಘಗಳು ಒಂದು ಕೂಡ ಧ್ವನಿ ಎತ್ತಲಿಲ್ಲ. ರೈತರ ಬಗ್ಗೆ ಇವತ್ತು ಬಂದಿದ್ದಾರೆ. ಹದಿನೇಳು ದಿನ ಆಯಿತು ರೈತರಿಗೆ ಅನ್ಯಾಯ ಆಗ್ತದೆ, ರೈತರಿಗೆ ಅನುಕೂಲ ಮಾಡಿಕೊಡೋ ಅಂತ ನಿಟ್ಟಿನಲ್ಲಿ ಯಾಕೆ ಹೋರಾಟ ಮಾಡಬಾರ್ದು ನೀವು? ರಾಜ್ಯಾದ್ಯಂತ ನಿಮ್ಮ ಸಂಘಟನೆ ಇದೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ನೇತೃತ್ವದ ಸಂಘಟನೆ ಅಂತ ಹೆಸರು ಇಟ್ಕೋತೀರಿ, ಅಂತ ಮಹಾನುಭಾವರ ಹೆಸರನ್ನ. ಆದರೆ ಅವರ ಒಂದು ಒಂದು ಕೆಲಸನಾದರೂ ನೀವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಯಾರ ಪ್ರಭಾವಕ್ಕೆ ಒಳಗಾಗದೆ, ಯಾರ ಮತ್ತೊಂದು ಕೇಳದೆ ರೈತರ ಪರವಾಗಿ ನೀವು ನಿಂತ್ಕೊಳ್ರಿ. ಆವಾಗ.
ಯುವ ಹೋರಾಟಗಾರ ಶಿವಾನಂದ್ ಕನ್ನೋಳಿ ಮಾತನಾಡಿ, ಮಣ್ಣು ಮಾಫಿಯಾ ವಿರುದ್ಧ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದೇನೆ. ಸ್ವಯಂ ಘೋಷಿತ ಚಿಂತಕರು, ಕಲಾವಿದರು ಹೋರಾಟ ನಡೆಸಿ ಫಲವತ್ತಾದ ಕೃಷಿಗೆ ಉಪಯುಕ್ತ ಮಣ್ಣು ಎನ್ನುತ್ತಿದ್ದಾರೆ. ಊರ ಮುಂಭಾಗದಲ್ಲಿ ತಗ್ಗು ಮಾಡುವುದರಿಂದ ಸ್ಥಳೀಯರಿಗೆ, ದನ ಕರುಗಳಿಗೆ ತೊಂದರೆ ಆಗುತ್ತದೆ. ಮೊಸಳೆಗಳು ಬಂದು ವಾಸಿಸಲು ಅವಕಾಶವನ್ನ ಮಾಡಿಕೊಟ್ಟಂತಾಗುತ್ತದೆ. ಹೊಳೆ ದಂಡೆಯ ರೈತರು ಜಮೀನು ಕಳೆದುಕೊಂಡು ತೊಂದರೆಗೆ ಈಡಾಗಿದ್ದು, ಈ ರೀತಿ ಮಣ್ಣು ಸಾಗಿಸಿದರೆ ಅಂತಹ ರೈತರ ಬಾಳು ಏನಾಗಬೇಕು? ಎಲ್ಲೆಂದರೆ ಅಲ್ಲಿ ತಗ್ಗು ತೋಡಿ ಮಣ್ಣು ಸಾಗಿಸಿ ಜೀವನ ದುರಂತವಾಗಿಸಿದ್ದಾರೆ. ಗ್ರಾಮಗಳ ಪರಿಸ್ಥಿತಿ ಅರಿವಿಲ್ಲದೆ ರೈತರ ಹೆಸರಿನಲ್ಲಿ ಹೋರಾಟ ಮಾಡಿದ್ದು ಖಂಡನೀಯ. ರೈತರಿಗೆ ನಿಜವಾಗಿಯೂ ಮಣ್ಣು ಬೇಕಾಗಿದ್ದರೆ ನದಿಯಲ್ಲಿರುವ ಮಣ್ಣನ್ನ ಬಳಸಿ. ಇದನ್ನ ಮಾಡದೆ ನದಿ ದಂಡೆಯಲ್ಲಿರುವ ಮಣ್ಣು ಸಾಗಿಸುವುದು, ಮಣ್ಣಿನ ಹೆಸರಿನಲ್ಲಿ ಗರಸು ಮರಳು ಅಕ್ರಮವಾಗಿ ಸಾಗಿಸುವುದು ಸಲ್ಲದು. ತಹಶೀಲ್ದಾರ್ ಅವರು ಇಂತಹ ಅನಾಚಾರಗಳನ್ನ ಕೂಡಲೇ ಕ್ರಿಯಾಶೀಲರಾಗಿ ಪೊಲೀಸರಿಗೆ ತಿಳಿಸಿ ತಡೆಗಟ್ಟಬೇಕು. ಇದನ್ನ ಬಿಟ್ಟು ಯಾರ್ದೋ ಕೈಗೊಂಬೆಯಾಗಿ ಕೆಲಸ ಮಾಡುವುದನ್ನ ನಿಲ್ಲಿಸಬೇಕು. ಸ್ಥಳ ಪರಿಶೀಲಿಸಿ ವಾಸ್ತವ ತಿಳಿದುಕೊಳ್ಳಬೇಕು ಎಂದು ಆಗ್ರಹಪಡಿಸಿದರು.
ಹಳ್ಳಿ ಪ್ರದೇಶವನ್ನು ನೀವು ಹಾಡಿ ತೆಗ್ಗು ಮಾಡಿದ್ರಪ್ಪ ಅಂತಂದ್ರೆ ದನಕರುಗಳಿಗೆ, ಕುರಿ ಮೇವುಗಳಿಗೆ ಮೇಯಾಕ ಜಾಗ ಎಲ್ಲದ ಅಂದ್ರೆ ಒಳಿ ಭಾಗದ ಜನರು ಇವತ್ತು ಒಳಿಗೇನೆ ಜಮೀನು ಕಳ್ಕೊಂಡು ಎಷ್ಟು ಹಾಳಾಗ್ಯಾರ. ಇನ್ನು ಇದ್ದಿದ್ದು ಅದು ಇಟ್ಟು ನಿಂದ್ರಾಕ ಕುಂದ್ರಾಕ ಜಾಗ ಐತೆ, ಅದನ್ನ ಇಟ್ಟು ಹಾಡಿ ಒಳಿನ ಊರಾಗ ತೊಗೊಂಬಂದು ಇನ್ನೇನು ಉಸುರು ಬಾಳನ್ನ ಹಾಳು ಮಾಡ್ಬೇಕಂತ ಮಾಡಿರೋ. ಮತ್ತು ಒಂದ್ ವೇಳೆ ನಿಮ್ಗೆ ಹಂಗೆ ಒಳಿ ಭಾಗದವ್ರನ್ನ ಏನಾರ ಅವ್ರ ಮೇಲೆ ಸ್ಮಶಾನದ ಮೇಲೆ ನಿಮ್ಗೆ ಏನಾರ ರಾಜಕೀಯ ಮಾಡ್ಬೇಕಂತಿತ್ತಂದ್ರೆ, ಆಡಳಿತ ಮಾಡ್ಬೇಕಿತ್ತಂದ್ರೆ, ಅದ್ರ ಮೇಲೆ ದುಡ್ಡು ಮಾಡ್ಬೇಕು ಅನ್ನೋದಿತ್ತಪ್ಪ ಅಂದ್ರೆ ಮೊದಲು ಒಂದು ಕೆಲಸ ಮಾಡ್ರಿ, ನಮ್ಮ ಒಳಿ ಭಾಗದ ಜನರನ್ನ ಆ ತೆಗ್ನಾಗ ಹಾಕಿ ಮುಚ್ಚಿ ಸಾಯಿಸ್ಬಿಡ್ರಿ. ಅಂದಾಗಾದ್ರೂ ನಿಮ್ಗೆ ನೆಮ್ಮದಿ ಸಿಗ್ತದೇನೋ ಅಂತ. ಯಾಕೆ ಒಟ್ಟು ಹುರಿತದಪ್ಪ ಅಂದ್ರೆ ಇವತ್ತು ನಾವು ಕಣ್ಣಾರೆ ದಿನನಿತ್ಯ ನೋಡ್ತೀವಿ, ದನ ಕರುಗಳು ಹೋಗೋ ನಿಂದ್ರಾಕ ಜಾಗ ಇಲ್ಲ, ಊರ್ ಮುಂದೆಲ್ಲ ತೆಗ್ಗ ಹಾಡಿ ಬಿಟ್ಟಾರ. ಊರ್ ಮುಂದೆ ಮೊಸಳುಗಳು ವಾಸ ಮಾಡ್ಯಾವ, ಸಣ್ಣ ಸಣ್ಣ ಮಕ್ಕಳು ಹೋಗೋಂಗಿಲ್ಲ, ಬಟ್ಟೆ ಹೋಗಾಕ ಹೆಣ್ಮಕ್ಳು ಹೋಗಂಗಿಲ್ಲ, ದನ ಕರು ಅಡ್ಡಾಡಂಗಿಲ್ಲ, ಕರ ಮರಿ ಸಾಯ್ತಾವ್, ಕುರಿ ಸಾಯ್ತಾವ್, ದಿನ ಯಾರಾದ್ರೂ ತೆಗ್ನಾಗ ಕಾಲ್ ಜಾರಿ ಬಿದ್ದು ಸಾಯ್ತಾರ. ಅದಕ್ಕೆ ಹೊಣೆಗಾರ ಯಾರು?
ಇವತ್ತೆಲ್ಲರೂ ಕೂಡ ಹೇಳ್ತಾರೆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ರೈತರಿಗಾಗಿ ಪರ್ಮಿಷನ್ ಕೊಡ್ಬೇಕಂತೇಳಿ. ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಐತೇನ್ರಿ? ಊರಿನ ಪರಿಸ್ಥಿತಿ ಬಂದು ನೋಡ್ರಲ್ಲಿ. ಮತ್ತು ಇನ್ನೊಂದು ಮೇಲಾಗಿ ಇನ್ನೊಂದು ಏನು ಕೇಳ್ತೀನಪ್ಪ ಅಂತಂದ್ರೆ, ರೈತರಿಗೆ ಉಪಯೋಗಕಾರಿ ಆಗೋ ಮಣ್ಣು ಯಾವ್ದಪ್ಪ ಅಂತಂದ್ರೆ ರಾಗಿ ಮಣ್ಣು. ಇವತ್ತೇನು ಒಳ ರಾಗಿ ಮಣ್ಣು ಬರ್ತಲ್ಲ, ಅದನ್ನ ಒಳಿ ಪೂರ ಇಳಿದ್ಮೇಲೆ ನೀವು ಅದನ್ನ ಹೇರ್ಕೊಂಡು ಸರ್ಕಾರದ ಅನುಮತಿ ಪಡೆದು ಏನೇ ಸರ್ಕಾರಕ್ಕೆ ಇಚ್ಛಾ ಉಳ್ಳೆಯವ್ರಿದ್ರ, ರೈತರಿಗೆ ಇಚ್ಛಾ ಉಳ್ಳೆಯವ್ರು ಇದ್ರಪ್ಪ ಅಂತಂದ್ರೆ, ರೈತರ ಪರವಾಗಿದ್ರಪ್ಪ ಅಂತಂದ್ರೆ, ಆ ರಾಗಿ ಮಣ್ಣು ಅದೇನು ಹೊಲ್ದಾಗ ಏನು ಇದ್ರ ಒಳಿ ಒಳಗೆ ಏನಾದ್ರೂ ಶೇಖರಣೆ ಆಗ್ತದಲ್ಲ, ಆ ಮಣ್ಣು ಉಳೆತ್ರಿ. ಅದ್ರದ್ದೇ ಅದೊಂದು ಸ್ಕೀಮ್ ತೊಗೊಂಬಂದು ಉಳೆತ್ರಿ. ಆ ಮಣ್ಣು ತೊಗೊಂಡು ಹೊಲಕ್ಕೆ ರೈತರಿಗೆ ನೀವೇ ಆ ರಿಯಾಯಿತಿ ದರ ಒಳಗೆ ಹೇರಿ ಕೊಡ್ರಿ. ಅದರ ಪುಣ್ಯ ತಡ್ತೈತಿ ಲಾರಿ ಮಾಲಕರಿಗೆ ಮತ್ತು ಲಾರಿ ಚಾಲಕರಿಗೆ, ಈ ಏನು ಹೋರಾಟಗಾರರಿಗೆ ಪುಣ್ಯ ತಡ್ತೈತಿ, ನಿಮ್ಮ ಮಕ್ಕಳಿಗೆ ಹೆಂಡ್ರಿಗೆ ಪುಣ್ಯ ತಡ್ತೈತಿ. ದಯವಿಟ್ಟು ಕೈ ಮುಗಿದು ಬೇಡ್ಕೊತೀನಿ. ಅಂಥದ್ದು ಬಿಟ್ಟು ಇದನ್ನ ಈ ಮರಳು ಹೆಸರ ಮೇಲೆ ಈ ಫಲವತ್ತಾದ ಮಣ್ಣು ಕೃಷಿಗೆ ಉಪಯೋಗಕಾರಿ ಮಣ್ಣು ಅಂತೇಳಿ ಅದ್ರೊಳಗನ ಗರ್ಸೇರೋದು, ಉಸುಗೇರೋದು ಇಂಥ ಏನು ಮಾಫಿಯಾದಾಗದ ಮಾಡ್ತಿರಲ್ಲ, ಇದು ಸರಿಯಲ್ಲ. ಇದು ರೈತರ ದಾರಿ ತಪ್ಪಿಸುವಂಥ ದಾರಿ, ಇದು ನಿಮ್ಮ ದುಡ್ಡು ಮಾಡುವಂಥ ದಾರಿ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು. ಆಮೇಲೆ ತಾಲೂಕು ದಂಡಾಧಿಕಾರಿಗಳು ಈ ಮೂಲಕ ಕೇಳ್ಕೊತೀನಿ, ನಿಮ್ಮ ವ್ಯಾಪ್ತಿಗೆ ಬರದೇ ಇದ್ದಂದ್ಮೇಲೆ ನಿಮ್ಮ ವ್ಯಾಪ್ತಿಯನ್ನು ನೀವು ತಿಳಿದುಕೊಳ್ಳಾಕ ಇಪ್ಪತ್ತು ಮೂವತ್ತು ದಿವಸ ಬೇಕಾ? ಒಬ್ಬ ಹೋರಾಟಗಾರಿಗೆ ನೀವು ಈಗ ಇವತ್ತು ಮಾಹಿತಿ ಕೊಡ್ತೀರಿ ಏನಂತ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ. ನಿಮ್ಮ ವ್ಯಾಪ್ತಿಗೆ ಯಾವ ಆಧಾರದ ಮೇಲೆ ಬರೋದಿಲ್ಲ ಅಂತ ಹೇಳ್ತೀರಿ ಸ್ವಾಮಿ? ತಾಲೂಕಾ ದಂಡಾಧಿಕಾರಿಗಳು ನೀವು ಅನಾಚಾರ ಏನೇ ನಡೆದ್ರು ಕೂಡ, ಇಲ್ಲಿ ಅವ್ಯವಹಾರಗಳು ನಡೆದ್ರ, ಇಲ್ಲಿ ಏನಾದ್ರೂ ಇಂಥ ಮಾಫಿಯಾಗಳ ನಡೆದ್ರ ಅದನ್ನ ದಂಡಿಸ್ಬೇಕಾದವ್ರು ನೀವು. ಅದಕ್ಕೆ ನಿಮ್ಮನ್ನ ದಂಡಾಧಿಕಾರಿಗಳು ಮಾಡಿರ್ತಾರ. ಇಲ್ಲಿ ಏನೇ ನಡೆದ್ರು ಕೂಡ ನೀವು ಕೂಡಲೇ ಪೊಲೀಸ್ ಇಲಾಖೆಯವ್ರಿಗೆ ಮಾಹಿತಿ ಕೊಟ್ಟು ಅದೇನು ನಡೀತಾ ಇದೆ ನೋಡ್ರಿ, ಅದನ್ನು ತಡೀರಿ ಅಂತ ತಡೆಗಟ್ಟಬೇಕು. ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರೆಸಿ ಅದ್ರ ಮೇಲೆ ಕಾನೂನು ಕೂರ್ತ ಸೂಕ್ತ ಕ್ರಮ ಮಾಡಿಸ್ಬೇಕು. ನಾವಲ್ರಿ ಮಾಡಿಸ್ಬೇಕಾದವರು ನೀವು ತಾಲೂಕು ದಂಡಾಧಿಕಾರಿಗಳು, ನೀವು ಮಾಡಿಸ್ಬೇಕು. ದಯವಿಟ್ಟು ನೀವು ಇದನ್ನ ಅರ್ಥಕೋರಿ, ಯಾರ್ದೋ ಕೈ ಕೈಗೊಂಬೆ ಆಗಿ ಕೆಲಸ ಮಾಡುವುದನ್ನು ನಿಲ್ಲಿಸ್ಬೇಕಂತೇಳಿ ದಯಮಾಡಿ ಈ ಮೂಲಕ ದಂಡಾಧಿಕಾರಿಗಳಿಗೆ ಹೇಳ್ತೀನಿ. ಮತ್ತು ಮೇಲಾಗಿ ಇನ್ನೊಂದು ಏನಪ್ಪಾ ಅಂತಂದ್ರ, ಆ ಸ್ಥಳಕ್ಕೆ ನೀವು ಖುದ್ದು ಬಂದು ಭೇಟಿ ಮಾಡ್ರಿ. ಅಲ್ಲಿ ಏನೇನು ಪರಿಸ್ಥಿತಿ ಆಗೈತೆ ವಾಸ್ತವ ಅನ್ನೋದನ್ನ ನೋಡ್ರಿ. ಅಲ್ಲಿ ಎಷ್ಟು ಕೊರಿ ಆಗ್ಯದ, ಮಣ್ಣು ಎಷ್ಟು ಏರ್ಯಾರ, ಗರಸು ಎಟ್ಟು ಏರ್ಯಾರ, ಉಸುಗೆ ಏಟ್ ಏರ್ತಾರ, ಅದನ್ನು ವಾಸ್ತವಿಕವಾಗಿ ಬಂದು ನೋಡ್ರಿ. ತದನಂತರ ನೀವು ಇಲ್ಲಾರ್ದು ಯಾವ ಇಲಾಖೆಗೆ ಬರುತ್ತಾ, ಯಾರಿಗೆ ಬರುತ್ತಾ ಅನ್ನೋದನ್ನ ವಿಚಾರ ಮಾಡ್ರಿ ಅಂತೇಳಿ ತಮ್ಮ ಮೂಲಕ ದಂಡಾಧಿಕಾರಿಗಳಿಗೆ ನಿನ್ನೆ ಏನು ಹೋರಾಟ ಮಾಡಿದಾರ ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಈ ವೇಳೆ ತಹಶೀಲ್ದಾರ್ ಕಚೇರಿಯ ಸೇರಿಸಿದಾರ ಎಂಎ ಬಾಗೇವಾಡಿ ಧರಣಿ ಸ್ಥಳಕ್ಕೆ ಆಗಮಿಸಿ ತಹಶೀಲ್ದಾರ್ ಅವರು ಕೃಷ್ಣಾ ಭಾಗ್ಯ ಜಲ ನಿಗಮ ಅಧಿಕಾರಿಗಳಿಗೆ ಪತ್ರ ಬರೆದು ನಿಯಮಾನುಸಾರ ಕ್ರಮ ಜರುಗಿಸುವಂತೆ ಕೋರಿ ಮಾರ್ಚ್ ಹದಿನೇಳರಂದು ಬರೆದ ಪತ್ರವನ್ನು ಹೋರಾಟಗಾರರಿಗೆ ಸಲ್ಲಿಸಿದರು. ಪ್ರಮುಖರಾದ ಪ್ರಕಾಶ್ ಚಲವಾದಿ ಸರೂರು, ಚಂದ್ರು ಹಡಪದ್, ಅಜಯ್ ಕುಮಾರ್ ಕೋಟೆಖಾನ್, ಕಾಶಿಂ ಸಾಬ್ ಗಂಗೂರು, ಬಾಬಾ ತೆಗ್ಗಿನಮನಿ, ಮಹಾಂತೇಶ್ ಚಲವಾದಿ, ಗಂಗು ಗಂಗನಗೌಡ, ರಾಜು ಮಸಿವಿನಾಳ್, ಶಿವು ಮಣಕಿಹಾಳ, ಅಶೋಕ್ ನಿಡಗುಂದಿ, ಸಂಗಪ್ಪ ಪೊಲೀಸ್ ಪಾಟೀಲ್, ಅಯ್ಯಪ್ಪ ತಂಗಡಗಿ, ಶಿವು ಮಳವಾಡ್ ಇನ್ನಿತರರು ಭಾಗವಹಿಸಿ ಹೋರಾಟಗಾರರಿಗೆ ಬೆಂಬಲಿಸಿದರು.